ಹತ್ತು ವರ್ಷ ಆಗಿದೆ ನರೇಂದ್ರ ಮೋದಿ ಸರ್ಕಾರದಲ್ಲಿ ಬಂದು ಬೇರೆ ಏನ್ ಮಾತಾಡ್ತಾರೆ ಈ ದೇಶ ಹತ್ತು ವರ್ಷ ಆಯ್ತು ಮೋದಿ ಸಾಹೇಬ್ರಿ ಕೈಯಲ್ಲಿ ಕೊಟ್ಟಿದೀವಿ ಚರ್ಚೆ ಇದೆ ಬೆಳಗ್ಗೆ ಏನ ಟೆಕ್ನಾಲಜಿ ಬಗ್ಗೆ ಚರ್ಚೆ ಇದೆಯಾ ಸೈನ್ಸ್ ರಿಸರ್ಚ್ ಬಗ್ಗೆ ಏನಾದ್ರೆ ಸ್ಯಾಟಲೈಟ್ಗಳು ಎಷ್ಟಿದೆಯ ಚರ್ಚೆ ಇದೆಯಾ ಬೇರೆ ದೇಶಕ್ಕೆ ನಮ್ಮ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿ ಚರ್ಚೆಗಳು ಇದಾವ ದಿನಾ ಬೆಳಿಗ್ಗೆ ಇದ್ರೆ ಬರೀ ಇದೇನಾ ಎಲ್ಲೆಲ್ಲ ಕಾಂಗ್ರೆಸ್ ಆಡಳಿತ ಸರ್ಕಾರಗಳು ಇದಾವೆ ಬರೀ ಮುಸ್ಲಿಮಾನು ಪಾಕಿಸ್ತಾನ ಈಗ ಎಂ ಪಿ ಯು ಏನು ಏನ್ ಇದೆ ಅಂತೆ ಎಂ ಪಿ ಯು ಪಲ್ಲಂತೂ ಬಿಜೆಪಿ ಇದೆಯಲ್ಲ ಅಲ್ಲೇನು ನಡೀತಾ ಇದೆ ಅಂತ ಮತ್ತೆ ಅಲ್ಲಿಂದ ಜನ ಇಲ್ಲಿ ಯಾಕೆ ಬರ್ತಿದ್ದಾರೆ ಕರ್ನಾಟಕಗಳಿಗೆ ಸೌತ್ ಇಂಡಿಯಾಗೆ ಯಾಕೆ ಬರ್ತಾ ಇದಾರೆ ಏನು ಪ್ರಾಬ್ಲಮ್ ಏನು ಇವರಿಗೆ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ ಅಲ್ಲಿ ದಿನಾ ಬೆಳಿಗ್ಗೆ ಇದ್ರೆ ಮುಸ್ಲಮಾನ ಪಾಕಿಸ್ತಾನ ಮುಸಲಮಾನ ಪಾಕಿಸ್ತಾನ ಇವ್ರು ಹಿಂದೂಗಳಿಗೆ ಏನು ಸಹಾಯ ಮಾಡಿದ್ದಾರೆ ಇವರು ಇವ್ರು ಹಿಂದೂಗಳ ಬಗ್ಗೆ ಅಷ್ಟು ಕಳೆ ಕಳೆ ಇದ್ದರೆ ದಯಮಾಡಿ ಇವ್ರ ಆಸ್ತಿಗಳು ಎಲ್ಲರಿಗೆ ಬಡವರು ಹಿಂದೂಗಳು ಕೊಡಕ್ಕೆ ಕೇಳ್ರಿ ಇವರು ಹಿಂದೂಗಳು ಹಿಂದೂಗಳೇನಿದ್ದಾರೆ ಬಡವರು ಮಂತನ ಏನಾದರ ಶೋಷಿತ ವರ್ಗಗಳು ಎಸ್ ಸಿ ಎಸ್ ಟಿಗಳು ಅಲ್ಪಸಂಖ್ಯಾತರ ಜೊತೆಗೆ ಇನ್ನ ನಮ್ಮ ಐದು ವರ್ಗದ ಸಣ್ಣ ಸಣ್ಣ ವರ್ಗಗಳೇನದಲ್ಲ ಕೊಡ ತೊಳದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಕೇಳ್ರಿ ಮದಿಗಳು ಮಾಡ್ಕೊಂಡೆ ಕೇಳ್ರಿ ಹಿಂದೂ ಪರ ಇದೆಯಲ್ಲ ಎಲ್ಲ ಗುಡಿಗಳು ನಮಗೆ ಬಿಟ್ಕೊಡೋಕೆ ಕೇಳಿ ಸಣ್ಣ ಸಣ್ಣ ಸಮುದಾಯಗಳು ಯಾರಿದಾರಲ್ಲ ಗುಡಿಗಳು ಕಟ್ಟೋರು ನಾವೇ ಗುಡಿ ಕೆದ್ದವ್ರು ನಾವೇ ಮೂರ್ತಿ ಕೆದ್ದೋರು ನಾವೇ ನಮಗೆ ಪೂಜೆ ಮಾಡೋಕ್ಕೆ ಅವಕಾಶ ಇಲ್ಲಲ್ಲ ನಮಗೆಲ್ಲ ಪೂಜೆ ಮಾಡಕ್ಕೆ ಅವಕಾಶ ಮಾಡಿಕೊಡಿ ಹಿಂದೂ ಬಗ್ಗೆ ಭಾಳ ಅಪಾರವಾದಂಥ ಗೌರವ ಇದ್ದು ಹಿಂದೂ ಹಿಂದೂ ಅಂತ ಮಾತನಾಡ್ತಿದ್ರೆ ನೀವು ಇವತ್ತು ಹಿಂದೂ ಹಿಂದೂ ಬಗ್ಗೆ ಮಾತನಾಡ್ತಿದ್ದೀರಿ ನೀವೆಷ್ಟು ಗುಡಿಗಳು ಕಟ್ಸಿದಿರಿ ಕಳೆದ ಮಾತಾಡೋ ನೋಡಪ್ಪ ಎಪ್ಪತ್ತು ವರ್ಷದ ಅವಧಿಯಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಗುಡಿಗಳು ನಮ್ಮ ಕಾಲದಲ್ಲಿ ಆಗಿರೋದು ಶಕ್ತಿ ಪೀಠಗಳು ಯಾರ ಕಾಲದಲ್ಲಿ ಆಗಿರೋದು ನಮ್ಮ ಪೀಠ ಇವ್ರು ಮಾಡಿದಾರೆ ಒಂದು ಗುಡಿಗಳು ಕಟ್ಸಿಲ್ಲ ಒಂದು ಗುಂಡಾರು ಕಟ್ಸಿಲ್ಲ ಒಂದು ಡ್ಯಾಮು ಕಟ್ಸಿಲ್ಲ ಹತ್ತು ವರ್ಷದಲ್ಲಿ ಯಾವ್ದೊಂದು ಡ್ಯಾಮ್ ಕಟ್ಸಿದ್ದಾರೆ ಏನ್ರಿ ಯಾರೊಂದು ಡ್ಯಾಮ್ ಕಟ್ಸಿದಾರಾ ದಿನಾ ಬೆಳಗ್ಗೆ ಇದ್ರೆ ಹಿಂದೂ ಮುಸ್ಲಿಮ್ ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನಿಲ್ಲ ಈ ದೇಶದಲ್ಲಿ ಹೈಯೆಸ್ಟ್ ಡೋನರ್ ಯಾರ್ರಿ ಆಶಿಂ ಎಂಜಿಯವ್ರು ಯಾವ ಕಮ್ಯುನಿಟಿ ಅವರು ಎರಡು ಲಕ್ಷಕ್ಕೂ ಕೋಟಿ ಹೆಚ್ಚು ಕೊಟ್ಟಿರ್ತಕ್ಕಂಥ ಉದ್ಯಮಿದಾರ ಯಾರು ಯಾರು ಆಶಿಂ ಪ್ರೇಮ್ಜಿ ಯಾರು ಆಶಿಂ ಪ್ರೇಮ್ ಜಿ ಯಾರೀ ಇಂಥವೆಲ್ಲ ಉದಾಹರಣೆಗಳಿಲ್ಲ ಸುಮ್ಮನೆ ಎಲ್ಲ ತಗೊಳೋದು ಏನೋ ಒಂದು ಕಾಟಾಚಾರಕ್ಕೆ ಹೋಗೋದು ಆಮೇಲೆ ಅಷ್ಟೇ ನಿಮಗೆ ನಾವು ಇದ್ರೆ ಮಿಡ್ಲ್ ಈಸ್ಟ್ನಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತೇನು ಈ ದೇಶದಲ್ಲಿ ಮಿಡ್ಲ್ ಈಸ್ಟ್ ಕಂಟ್ರಿಯಲ್ಲಿ ನಮ್ಮ ಭಾರತ ದೇಶದವರು ನಾಲ್ಕುವರೆ ಮಿಲಿಯನ್ ಜನ ಇದಾರೆ ಸುಮಾರು ಐವತ್ತು ಲಕ್ಷ ಜನ ಮಿಡ್ಲ್ ಇದ್ದಾರೆ ಅವ್ರು ಯಾರು ಹೇಳ್ತಾ ಇದ್ರು ನೀವು ಮುಸ್ಲಿಂ ಅಂಗಡಿಗಳಿಗೆ ಹೋಗಬೇಡ ಅಂತ ಹೇಳಿರ್ತಕ್ಕಂಥ ಕೇಳಿದೆ ಹೌದದಾ ಮುಸ್ಲಿಂ ಅಂಗಡಿಗಳಿಗೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ ಯಾಕೆ ರೀ ಮುಸ್ಲಿಂ ಅಂಗಡಿ ಹೋಗ್ಬಾರ್ದು ಅಂದರೆ ನೀವು ಮಿಡ್ಲ್ ಈಸ್ಟಿಂದ ಆಯಿಲ್ ಖರೀದಿ ಮಾಡ್ತಿರಲ್ಲ ದೇಶದ ಫಿಫ್ಟಿ ಪರ್ಸೆಂಟ್ ಆಯಿಲ್ ಖರೀದಿ ಮಾಡ್ತಕ್ಕಂಥದ್ದು ಮುಸ್ಲಿಂ ಕಂಟ್ರಿಯಿಂದ ಖರೀದಿ ಮಾಡ್ತಿದ್ದೀವಿ ಇದಕ್ಕೇನು ಮಾಡ್ಬೇಕು ಈಗ ನಮ್ಮ ದೇಶದ ಸುಮಾರು ಐವತ್ತು ಲಕ್ಷ ಜನ ಯುವಕರು ಮುಸ್ಲಿಂ ದೇಶದಲ್ಲೇ ಇವಾಗ ಏನು ಮಾಡಬೇಕು ವಾಪಸ್ ಕರಿತೀರಾ ಅವ್ರಿಗೆ ಐವತ್ತು ಬಿಲಿಯನ್ ಡಾಲರ್ ವರ್ಷಕ್ಕೆ ಅಲ್ಲಿಂದ ಫಾರಿನ್ ರಿಮಿಟೆನ್ಸ್ ಬರುತ್ತೆ ಫಿಫ್ಟಿ ಬಿಲಿಯನ್ ಡಾಲರ್ಸ್ ಈಸ್ ರಿಮಿಟೆನ್ಸ್ ಎವ್ರಿ ಇಯರ್ ಫ್ರಮ್ ಮಿಡ್ಲ್ ಈಸ್ಟ್ ಕಂಟ್ರೀಸ್ ಈಗ ವಾಪಸ್ ಕರಿತೀರಾ ಅವರಿಗೆ ಏನೋ ಸುಮ್ನೆ ಕಾಟಾಚಾರ ಓಟ್ ಓಟಿನ ಡ್ರಾಮಾ ಬಿಟ್ರೆ ಇವ್ರು ಯಾರು ಒರಿಜಿನಲ್ ಹಿಂದೂ ಇವರ ಠೇಕೆದಾರೀ ಇವರು ಹಿಂದೂ ಠೇಕೆದಾರೀ ಏನ್ರಿ ಇವರು ಯಾರು ಕೊಟ್ಟಿದ್ರು ಇವ್ರಿಗೆ ಅಧಿಕಾರ ಏನ್ ಬೇಕಿದ್ರೆ ಮಾತನಾಡಕ್ಕೆ ಏನ್ ಬೇಕಿದ್ ಬರೋದು ಮುಖ್ಯಮಂತ್ರಿ ಪಾಕಿಸ್ತಾನ ಅಂತ ಹೋಗ್ತಾರ ಪಾಕಿಸ್ತಾನ ಹೋಗಿ ಕೇಕ್ ತಿರು ಇವರು ನರೇಂದ್ರ ಮೋದಿ ಅವರು ಹೋಗಿ ಕೇಕ್ ತಿಂದೋರು ಪಾಕಿಸ್ತಾನ ನಾವಲ್ಲ ಕಾಂಗ್ರೆಸ್ನವ್ರು ಅಲ್ಲ ಡೈಮಂಡ್ ಇಟ್ ದ್ ನಾಟ್ ಟು ಸ್ಪೀಕ್ ಸಚ್